ಹಾಯ್ ಹಲೋ ಎಲ್ಲಿಗೂ ನಮಸ್ಕಾರ ಸ್ನೇಹಿತರೆ. ಬೆಂಗಳೂರು ಚುಮು ಚುಮು ಚಳಿ ಹಾಗೆ ಜಿಡಿ ಜಿಡಿ ಮಳೆಯಲ್ಲಿ ಒಂದೊಳ್ಳೆ ಪವರ್ಫುಲ್ ಆದಂತಹ ದೇವಸ್ಥಾನ ಹಾಗೆ ನೇಚರು ಹಾಗೆ ನೀರಿನ ಜೊತೆ ಆಟ ಆಡ್ಕೊಂಡು ಬರೋಣಂತೆ ಬನ್ನಿ. ಈ ಐದು ಪ್ಲೇಸ್ಗಳನ್ನು ಕೇವಲ ಹಾಫ್ ಡೇ ಜರ್ನಿಯಲ್ಲಿ ನಾನು ನೋಡಿದಂಥದ್ದು ತುಂಬಾ ಖುಷಿಯಾಗುತ್ತೆ. ದೇವರ ಬ್ಲೆಸ್ಸಿಂಗ್ಸ್ ಜೊತೆಗೆ ನಮ್ಮ ನೇಚರ್ನ ಖುಷಿ ಪಡೋದು ನೋಡೋದು ಅಂದರೆ ನನಗೂ ಕೂಡ ತುಂಬ ಇಷ್ಟ ಆಗಿದ್ರೆ, ನಾನು ಬೆಂಗಳೂರಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಬೃಹತ್ ಮುಕ್ತಿನಾಗ ಟೆಂಪಲ್ನ ನಾನು ಮೊದಲನೇದಾಗಿ ನೋಡುವಂಥದ್ದು. ಮೊದಲನೇದಾಗಿ ನೋಡಿ ಅದಾದ ನಂತರ ನಾವು ಇನ್ನುಳಿದ ಪ್ಲೇಸ್ಗಳನ್ನು ನೋಡೋಣಂತೆ ಬನ್ನಿ. ಹಾಗಿದ್ರೆ ಮೊದಲನೇದಾಗಿ ನಾವಿಲ್ಲಿ ಮುಕ್ತಿನಾಗ ಟೆಂಪಲ್ನ ಮೂಲ ವಿಗ್ರಹವನ್ನು ನೋಡಬೇಕಾಗತ್ತೆ. ಖಂಡಿತ ಫಸ್ಟು ನೀವು ದೇವಸ್ಥಾನಕ್ಕೆ ಬಂದ ತಕ್ಷಣ ಮೂಲ ವಿಗ್ರಹ ದರ್ಶನ ಮಾಡಿಯೇ ನೆಕ್ಸ್ಟು ಎಲ್ಲ ದೇವರಗಳನ್ನು ನೋಡಿ. ಹಾಗೆ ಇಲ್ಲಿ ಯಾವುದೇ ಕಾಯಿಲೆಗಳು ಹಾಗೆ ಚರ್ಮ ರೋಗಗಳು ಹಾಗೆ ನಾಗ ಪ್ರತಿಷ್ಠೆಗಳು ಕೂಡ ಇಲ್ಲಿ ನಡೆಯುತ್ತೆ. ಯಾವುದಾದ್ರೂ ಪ್ರಾಬ್ಲಮ್ಸ್ ಇರೋರು ಇಲ್ಲಿ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿಸ್ತಾರೆ. ಇಲ್ಲಿ ವಿಚಾರಿಸಿ ಬಂದು ಹಾಗೆ ನಂತರ ನಾನು ಮೂಲ ವಿಗ್ರಹ ನೋಡಿದ ನಂತರ ನಾನಿಲ್ಲಿ ಬಂದಂತೂ ಹಾಗೆ ಗಣೇಶ ಹಾಗೆ ನರಸಿಂಹಸ್ವಾಮಿ ಹಾಗೆ ಅಮ್ಮನವ್ರು ಕೂಡ ಇಲ್ಲಿದ್ದಾರೆ. ಹಾಗೆ ಶಿವ ಶಿವನನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ಬೃಹತ್ ಸುಬ್ರಹ್ಮಣ್ಯ ಸ್ವಾಮಿನ ಕೂಡ ನಾವಿಲ್ಲಿ ಕಾಣ್ಬೋದಾಗಿದೆ. ತುಂಬಾನೇ ಪವರ್ಫುಲ್ ಆದಂತಹ ದೇವಸ್ಥಾನ. ಇಲ್ಲಿ ಹನ್ನೊಂದು ವಾರಗಳು ಇಲ್ಲಿ ಬಂದರೆ ನೀವೇನು ಮನಸ್ಸಲ್ಲಿ ಕೋರಿಕೆ ಅನ್ಕೊಂಡಿರ್ತೀರಾ, ಹನ್ನೊಂದು ರೂಪಾಯಿ ಹಾಗೆ ಬೆಳ್ಳಿಯ ಒಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಇಲ್ಲಿ ತಗೊಂಡು ಹನ್ನೊಂದು ವಾರ ಅನ್ಕೊಂಡಿದ್ದ ಕಾರ್ಯ ಆದರೆ ಬರ್ತೀನಿ ಅಂತ ಹನ್ನೊಂದು ಪ್ರದಕ್ಷಿಣೆಗಳನ್ನ ಹಾಕಿ ಹನ್ನೊಂದು ವಾರ ಬಂದು ಹೋದರೆ ಖಂಡಿತ ಇಲ್ಲಿ ಕೆಲಸಗಳನ್ನ ಆಗುತ್ತೆ ಅಂತ ಇಲ್ಲಿನ ಪುರೋಹಿತರು ನನಗೆ ಹೇಳಿದ್ದು. ಅದಾದ ನಂತರ ನಾನು ಇಲ್ಲಿ ಬಂದಾಗ ಖಂಡಿತ ನಾನು ಈ ದೇವಸ್ಥಾನಕ್ಕೆ ಹೋಗದೆ ಹೋಗಲ್ಲ. ಯಾಕೆಂದರೆ ಇಲ್ಲಿ ಮಾಟ ಮಂತ್ರ ದುಷ್ಟಶಕ್ತಿಗಳು ಹಾಗೆ ಏನಾದರೂ ಕನಸಲ್ಲಿ ಅದು ಇದು ಏನೋ ಕೆಟ್ಟದ್ದು ಬರ್ತಿದ್ರೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಅದೆಲ್ಲ ಈಡೇರುತ್ತೆ, ಅದೆಲ್ಲ ಸರಿ ಹೋಗುತ್ತೆ ಅಂತ ಕೂಡ ನಾನು ನಂಬ್ತೀನಿ. ಯಾಕೆಂದರೆ ನನ್ನ ನಂಬಿಕೆ ಅದು ನನ್ನ ನನ್ನದು ಅಂತ ಹೇಳ್ತಾ, ಹಾಗೆ ಈ ದೇವಸ್ಥಾನ ಪ್ರತ್ಯಂಗಿರ ಸ್ವಾಮಿ ದೇವಸ್ಥಾನ ಆ ಬೃಹತ್ ಮುಕ್ತಿನಾಗ ಟೆಂಪಲ್ ಆಪೋಸಿಟ್ ರೋಡಲ್ಲಿ ಒಂದು ಅರ್ಧ ಕಿಲೋಮೀಟರ್ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ ಅಮ್ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇಲ್ಲಿ ಹೋಮ ನಡೆಸಲಾಗುತ್ತೆ. ಅದು ಮೆಣಸಿನಕಾಯಿಯಿಂದ ಹೋಮ ಮಾಡೋದ್ರಿಂದ ಒಂಥರ ಏನೋ ಇಲ್ಲಿ ಪಾಸಿಟಿವ್ ವೈಬ್ಸು ನನಗೆ ಸಿಕ್ಕಂಥದ್ದು. ಈ ದೇವಸ್ಥಾನಕ್ಕೆ ಬಂದರೆ ನನಗೊಂದು ತುಂಬ ಖುಷಿ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ. ಇದು ನನ್ನ ಅನಿಸಿಕೆ. ಅಲ್ಲೇ ಪಕ್ಕದಲ್ಲಿ ಕೆರೆ ಕೂಡ ಇದೆ. ಅಲ್ಲಿನ ನೇಚರ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ದಿನವೂ ನಿತ್ಯವೂ ಅನ್ನಪ್ರಸಾದ ಸಿಗುತ್ತೆ. ಹಾಗೆ ಮುಕ್ತಿನಾಗ ಟೆಂಪಲ್ಗಲ್ಲಿ ಕೂಡ ದಿನನಿತ್ಯವೂ ಪ್ರಸಾದ ವಿತರಣೆ ಆಗುತ್ತೆ. ಆಸಕ್ತರು ಈ ಅಕಸ್ಮಾತ್ ಇಷ್ಟಪಡೋರು ಇಲ್ಲಿ ಬಂದರೆ ಖಂಡಿತ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಹಾಗೆ ನನ್ನ ಅದಾದ ನಂತರ ಬಂದಿದ್ದು ಮೇಯ್ನ್ ಆಗಿ ತೋರಿಸ್ಬೇಕಾಗಿರುವಂತಹ ದೇವಸ್ಥಾನ ಇದು. ಇದು ಸಾಲಿಗ್ರಾಮ ಶ್ರೀನಿವಾಸ ದೇವಸ್ಥಾನ.
ಖಂಡಿತ ನೀವಿಲ್ಲಿ ಒಮ್ಮೆ ಭೇಟಿ ಕೊಡಲೇಬೇಕಾದಂತಹ ದೇವಸ್ಥಾನ ಇದು. ಅಷ್ಟು ತುಂಬಾ ಚೆನ್ನಾಗಿರುವಂಥದ್ದು. ತಿರುಪತಿಗೆ ಹೋಗಿ ಬಂದಷ್ಟೇ ಪುಣ್ಯ ಸಿಗುವಂತಹ ದೇವಸ್ಥಾನ ಅಂತ ಕೂಡ ಹೇಳಲಾಗುತ್ತದೆ. ಯಾಕೆಂದರೆ ನನಗಂತೂ ಈ ದೇವಸ್ಥಾನಕ್ಕೆ ಬರೋದು ಅಂದರೆ ತುಂಬ ಇಷ್ಟ. ಯಾಕೆಂದರೆ ತಿರುಪತಿಗೆ ಹೋಗೋಕ್ಕಾಗಲ್ಲ, ಅಷ್ಟು ದೂರ ಇರೋದ್ರಿಂದ ಈ ದೇವರ ಮುಂದೆ ಒಂದು ಹತ್ತು ನಿಮಿಷ ನಿಲ್ಲೋದಿದೆಯಲ್ಲ, ಆ ಒಂದು ಖುಷಿನೇ ಒಂದು ಅತ್ಯದ್ಭುತ ಅಂತ ಹೇಳ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಒಳಗಡೆಯ ದೃಶ್ಯವನ್ನು ಸೆರೆ ಹಿಡಿಯೋಕ್ಕೆ ಆಗಲ್ಲ, ಯಾಕೆಂದರೆ ಕಾರಣ ಮೊಬೈಲ್ಗಳನ್ನು ನಾವು ಅಲ್ಲೇ ಹೊರಗಡೆ ಇಟ್ಟು ಹೋಗಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಒಳಗಡೆ ಮೊಬೈಲ್ ಅಲೌಡ್ ಇಲ್ಲ. ನಾನು ಈ ದೇವಸ್ಥಾನಕ್ಕೆ ಯಾಕೆ ರೆಫರ್ ಮಾಡೇ ಮಾಡ್ತೀನಿ ಅಂದರೆ, ನಿಜವಾಗ್ಲೂ ಈ ದೇವಸ್ಥಾನಕ್ಕೆ ಖಂಡಿತ ಒಮ್ಮೆ ಬನ್ನಿ ಅಂತ ಹೇಳ್ತೀನಿ. ನಿಮಗೆ ಇಲ್ಲಿ ಬಂದರೆ ಪಾಸಿಟಿವ್ ವೈಬ್ಸ್ ಎಷ್ಟು ಖುಷಿ ಕೊಡುತ್ತೆ, ಮನಸ್ಸಿಗೆ ಎಷ್ಟು ನೆಮ್ಮದಿ ಕೊಡುತ್ತೆ ಅಂತ ನೀವೇ ನೋಡ್ಬೋದು. ತುಂಬ ದೊಡ್ಡ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಕೂಡ. ತಿರುಪತಿಗೆ ಹೋದಾಗ ಏನು ನಿಮಗೆ ಪಾಸಿಟಿವಿಟಿ ಸಿಗುತ್ತೆ, ಇಲ್ಲಿ ಬಂದರೂ ಕೂಡ ಅದೇ ಪಾಸಿಟಿವ್ ಸಿಗುತ್ತೆ ಅಂತ ನನಗನ್ಸುತ್ತೆ. ನೀವು ನೆನೆಸ್ಕೋತೀರ ಖಂಡಿತ ಇಲ್ಲಿ ಬಂದಾಗ, ಹಾಗೆ ಹೌದು Bhavana ಹೇಳಿದ್ದು ನಿಜ ಅಂತ ನೆನೆಸ್ಕೊಂತೀರಾ. ಇಲ್ಲಿನ ಸೌಂದರ್ಯ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದಾದ ನಂತರ ನಾನು ದೊಡ್ಡ ಆಲದ ಮರ ಬರೋದು ಅಂದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಇಲ್ಲಿ ಬಂದಾಗ ಇದ್ರ ಕೆಳಗಡೆ ಸ್ವಲ್ಪ ಹೊತ್ತು ಕೂತು ಏನೋ ಒಂದು ಮನಸ್ಸಿನ ನೆಮ್ಮದಿ ಅಂತ ಹೇಳ್ತೀನಿ. ನಿಜವಾಗ್ಲೂ ನನಗೂ ತುಂಬ ಇಷ್ಟ ಈ ಪ್ಲೇಸು. ತುಂಬ ದೊಡ್ಡದಾದ ತುಂಬ ಎಕರೆಯಲ್ಲಿ ಈ ಆಲದ ಮರ ಇರೋದಂಥದ್ದೇ ಒಂದು ವಿಶೇಷ. ಇದು ತುಂಬ ವರ್ಷಗಳ ಹಳೆಯ ಮರವಾಗಿದ್ದು, ಅದಾದ ನಂತರ ನಾನು ಬಂದಂಥದ್ದು ಈ ಪ್ಲೇಸು ನೋಡಿ ನೀವು ಹೋಗೋ ದಾರಿನೇ ಎಷ್ಟು ಚೆಂದ ಇದೆ. ಮಂಚನ ಬೆಲೆ ಹಿನ್ನೀರಿನ ಒಂದು ದೃಶ್ಯವನ್ನು ನೋಡಬೇಕು ಅಂದರೆ ಒಂಥರ ಮನಸ್ಸಿಗೆ ಖುಷಿಯಾಗುತ್ತೆ. ಆ ರೋಡು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಸಿಗುವಂಥ ಪ್ರಕೃತಿಯ ಒಂದು ದೃಶ್ಯವನ್ನು ನೋಡೋದೇ ಒಂಥರ ಹಬ್ಬ. ನೀವೀಗ ನೋಡ್ತಿದ್ದೀರಾ, ನಾನಂತೂ ಇಲ್ಲಿ ಎಷ್ಟು ಸಲ ಬಂದಿದ್ದೀನೋ ಲೆಕ್ಕನೇ ಇಲ್ಲ. ಮನಸ್ಸಿಗೆ ಬೇಜಾರಾದಾಗೆಲ್ಲ ಬೆಂಗಳೂರಿಂದ ಗಾಡಿ ಎತ್ಕೊಂಡು ಬಂದ್ಬಿಡ್ತೀನಿ. ಅಷ್ಟು ಖುಷಿ ಆಗುತ್ತೆ ನಂಗೆ ಇಲ್ಲಿ ಬಂದಾಗ. ತುಂಬಾ ಒಂಥರ ಮನಸ್ಸಿಗೆ ಹಿತ ಅನಿಸುತ್ತೆ, ಹಾಗೆ ತುಂಬ ಖುಷಿ ಕೂಡ ಆಗುತ್ತೆ. ಇದಾದ ನಂತರ ನಾನು ಅಲ್ಲೇ ಸ್ವಲ್ಪ ನೀರಲ್ಲಿ ಆಟ ಆಡಬೇಕು ಅನ್ನಿಸ್ತು. ಅಲ್ಲಿ ನೀರಲ್ಲಿ ಸ್ವಲ್ಪ ಆಟ ಆಡಿ, ಅಲ್ಲೇ ಸ್ವಲ್ಪ ಗೊತ್ತಿರೋರ ಮನೆಯಲ್ಲಿ ಡ್ರೆಸ್ನ ಚೇಂಜ್ ಮಾಡಿಕೊಂಡು ಫೋಟೋಶೂಟ್ ಮಾಡಿಕೊಂಡು ತುಂಬಾ ಖುಷಿ ಇತ್ತು. ನಿಮಗಿನ್ನೂ ಟೈಮ್ ಏನಾದರೂ ಇತ್ತು ಅಂದರೆ ನೀವು ಸಾವನದುರ್ಗ ಹೋಗಿ ಬರ್ಬೋದು. ಒಂದು ಡೇ ಫುಲ್ಲು ನೀವು ಟೈಮ್ ಸ್ಪೆಂಡ್ ಮಾಡ್ತೀನಿ, ಮಕ್ಕಳನ್ನ ಕರ್ಕೊಂಡು ಬರ್ತೀನಿ ಅಂದರೆ ಇಲ್ಲಿ ಎಲ್ಲ ನೀರಲ್ಲಿ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ, ಹಾಗೆ ಸಾವನದುರ್ಗ ಹೋಗಿ ಬೆಟ್ಟ ಹತ್ತಿ ಅಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ನಾನು ಅಲ್ಲಿ ಹೋಗ್ದಲೇ ಇರೋ ಕಾರಣ ಅದ್ರ ಬಗ್ಗೆ ವಿಡಿಯೋ ಹಾಕಿಲ್ಲ. ನಾನು ಇನ್ನೊಮ್ಮೆ ಹೋದಾಗ ಸಾವನದುರ್ಗ ವಿಡಿಯೋ ಫುಲ್ಲು ಹಾಕ್ತೀನಿ. ಹಾಗೆ ಸಾವನದುರ್ಗಕ್ಕೆ ಹೋದರೆ ಖಂಡಿತ ಬೆಟ್ಟ ಹತ್ತೋದನ್ನ ಮರಿಬೇಡಿ. ತುಂಬಾ ಟ್ರೆಕ್ಕಿಂಗ್ ಅಂತೂ ಸಖತ್ತಾಗಿದೆ. ಹಾಗೆ ಮಳೆಯಲ್ಲಿ ಜೊತೆಯಲ್ಲಿ ಅಂತ ಮಳೆಯಲ್ಲಿ ನೆನ್ಕೊಳ್ತಾ ತುಂಬ ಖುಷಿ ಖುಷಿಯಾಗಿ ನಾನು ಬಂದೆ. ಎಷ್ಟು ಇಷ್ಟ ಆಯಿತು ನನಗೆ ಈ ದಾರಿ, ರೋಡು, ಅದ್ರ ಜೊತೆಗೆ ಫೋಟೋಶೂಟು, ದೇವಸ್ಥಾನ, ದೇವರ ಒಂದು ದರ್ಶನ ನಿಜಕ್ಕೂ ಅದ್ಭುತ ಖುಷಿಯನ್ನು ಕೊಟ್ಟಿದ್ದಂತೂ ನಿಜ. ನೀವು ಕೂಡ ಒಂದು ಆಫ್ ಡೇ ಜರ್ನಿಯಲ್ಲಿ ಈ ಥರ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹೋಗಿ ಬನ್ನಿ, ನಿಮಗೂ ಕೂಡ ತುಂಬಾ ಖುಷಿ ಕೊಡುತ್ತೆ. ಯಾಕಂದರೆ ಬೆಂಗಳೂರು ಸಿಟಿ ಜೀವನ, ಅದೇ ಒಂದು ಲೈಫು, ಅದೇ ಕೆಲಸ, ಅದೇ ಮನೆ ಅಂತ ಅನಿಸೋರ್ಗೆ ನಿಜವಾಗ್ಲೂ ಈ ಥರದ ಒಂದೊಳ್ಳೆ ಔಟಿಂಗಿಗೆ ಹೋಗಿ ಬಂದರೆ ಮನಸ್ಸಿಗೂ ಖುಷಿ ಆಗುತ್ತೆ, ನಮ್ಮವ್ರನ್ನೂ ಕೂಡ ಖುಷಿ ಪಡಿಸೋವಂಥ ನಮ್ಮ ಭಾಗ್ಯ ಅಂತ ಕೂಡ ಹೇಳ್ತಾ, ನಿಜಕ್ಕೂ ಮರಿಬೇಡಿ. ಅದೇ ಥರದ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮುಖಾಂತರ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. ನಿಮಗೂ ಕೂಡ ಇಷ್ಟ ಆಗಬಹುದು ಅಂತ ಹೇಳ್ತಾ ಇಷ್ಟೊಂದೆಲ್ಲ ವಿಡಿಯೋಗಳನ್ನ ಮಾಡ್ತಿದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸೋ ಪ್ರಯತ್ನ ಮಾಡ್ತೀನಿ.